ದೇವ್ರಿಗೆ ನಮಗೇನು ಸಂಬಂಧ? ನಾವು ದೇವ್ರಿಗೆ ಕೈ ಮುಗಿಬೇಕಾ? ಕರ್ಮಕ್ಕೆ ಯಾರು ಹೊಣೆ? ಹಾಗಾದರೆ ಈ ಪಂಚಭೂತ ಅಂದರೇನು? ಪಂಚಭೂತಗಳಿಗೂ ಮತ್ತೆ ಜ್ಯೋತಿಷ್ಯಕ್ಕೂ ಇರುವ ಅವಿನಾಭಾವ ಸಂಬಂಧ ಏನು? ಮೊದಲು ಭೂತ ಅಂದರೇನು? ಪಂಚತತ್ವಗಳು ಇದೆ. ಈ ಐದು ದೇವರ ವರದಿಂದ ನಾವು ಭೂಮಿಯ ಮೇಲೆ ಬದುಕಲು ಸಾಧ್ಯ. ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿಹರ ವೇದ ಬ್ರಹ್ಮ ಗುರುಕುಲ ವತಿಯಿಂದ ಹೊಸಬೆಳಕು ಜ್ಯೋತಿಷ್ಯ. ನಾನು ವಿದ್ವಾನ್ ಕುಮಾರಸ್ವಾಮಿ ಶಾಸ್ತ್ರಿ MA ಆಚಾರ್ಯ. ಈ ದಿನ ವಿಷಯ ಏನೆಂದರೆ ಯತ್ ಬ್ರಹ್ಮಾಂಡ ತತ್ ಪಿಂಡಾಂಡ. ಪಂಚಭೂತಗಳಿಂದ ಆದ ಮಾನವನ ಜನ್ಮ ಈ ಪಂಚಭೂತಗಳ ಸಹಾಯದಿಂದ ಹುಟ್ಟನ್ನು ಪಡೆದು ಜೀವನ ಎಲ್ಲ ಆಗುಹೋಗುಗಳನ್ನು ನಡೆಸುತ್ತಾ ಬಂದು ಮತ್ತು ಈ ಪಂಚಭೂತಗಳ ಸಹಾಯದಿಂದ ಮಾನವನ ಜನ್ಮ ಕೊನೆಗೊಳ್ಳುತ್ತದೆ. ಹಾಗಾದರೆ ಈ ಪಂಚಭೂತ ಅಂದರೇನು? ಪಂಚಭೂತಗಳಿಗೂ ಮತ್ತೆ ಜ್ಯೋತಿಷ್ಯಕ್ಕೂ ಇರುವ ಅವಿನಾಭಾವ ಸಂಬಂಧ ಏನು ಅನ್ನ ವಿಷಯವನ್ನು ಹೇಳೋಕೆ ಇವತ್ತು ಹೊರಡ್ತಾ ಇದ್ದೇನೆ. ಯಾವ ರೀತಿ ಸಂಬಂಧ ಇದೆ ಎಂದು ಒಂದೊಂದಾಗಿ ತಿಳಿಯೋಣ. ಪಂಚಭೂತಗಳು ಅಂದರೆ ಯಾವುಗಳು? ಮೊದಲು ಭೂತ ಅಂದರೇನು? ಬರೀ ಭೂತ ಭೂತ ಅಂತೀವಿ. ಭೂತ ಅಂದರೆ ಆತ್ಮ ಅಂತ. ಇದು ಸಂಸ್ಕೃತ ವರ್ಡ್. ಈ ಭೂತ ಅನ್ನೋದಕ್ಕೆ ಆತ್ಮ ಎಂದು ಕರೆಯುತ್ತಾರೆ. ಮತ್ತು ತತ್ವಗಳು ಯಾವುವು? ಆಕಾಶ ತತ್ವ, ಭೂತತ್ವ, ಜಲತತ್ವ, ಅಗ್ನಿತತ್ವ, ವಾಯುತತ್ವ. ಈ ರೀತಿ ಪಂಚತತ್ವಗಳು ಇದೆ. ಈ ತತ್ವಗಳ ವಿವರಣೆಯನ್ನು ತಿಳಿಯೋಣ. ಆಕಾಶ ತತ್ವ ಎಂದರೆ ಶಬ್ದ, ಮೋಡ, ಜ್ಞಾನ, ಮನುಷ್ಯನ ಪಂಚೇಂದ್ರಿಯಗಳು ಆಗಿರುತ್ತದೆ. ಈ ಮೋಡ ಮತ್ತು ಶಬ್ದಗಳಿಂದ ಅಗ್ನಿ ಉತ್ಪತ್ತಿಯಾಗಿ, ಅಂದರೆ ಮಿಂಚು, ಸೂರ್ಯನ ಬೆಳಕು, ಮೋಡ, ಘರ್ಷಣೆ ಉಂಟಾಗಿ ಜಲ ಉತ್ಪತ್ತಿಯಾಗುತ್ತದೆ. ಇದರಿಂದ ಮಳೆಯಾಗುತ್ತದೆ. ಈ ರೀತಿ ಒಂದೊಂದು ತತ್ವಗಳಿಗೂ ಒಂದೊಂದು ಅವಿನಾಭಾವ ಸಂಬಂಧ ಇದೆ. ಮತ್ತು ಎರಡನೇ ತತ್ವ ಯಾವುದು ಅಂದರೆ ಭೂತತ್ವ. ಭೂತತ್ವದ ಮಾನವನು ಆಕಾಶದಲ್ಲಿ ಗುರುತ್ವಾಕರ್ಷಣೆ ಶಕ್ತಿ ಇಲ್ಲದ ಕಾರಣದಿಂದ ಈ ಭೂಮಿಯಲ್ಲಿ ಬದುಕುತ್ತಾನೆ, ಸಾಧ್ಯವಿದೆ. ಅದು ನಮಗೆ ನಿಮಗೆಲ್ಲರಿಗೂ ತಿಳಿದಿದ್ದಾಗಿದೆ. ಅದೇ ರೀತಿ ಜಲತತ್ವ ಮೋಡಗಳ ಘರ್ಷಣೆಗಳಿಂದ ಉಂಟಾಗಿ ಆವಿಯಾಗಿ ಕರಗಿ ಭೂಮಿಗೆ ಮಳೆಯಾಗಿ ಸುರಿಯುತ್ತದೆ. ಮತ್ತು ಅಗ್ನಿತತ್ವ, ಅಗ್ನಿಯು ಮಾನವನ ಜೀರ್ಣಕ್ರಿಯೆ, ಪಚನಕ್ರಿಯೆ ಮತ್ತು ಜ್ಞಾನಶಕ್ತಿ ಎಂದಾಗಿರುತ್ತದೆ. ಮತ್ತು ವಾಯುತತ್ವ, ವಾಯುತತ್ವದಿಂದ ಮನುಷ್ಯನಿಗೆ ಬಹು ಮುಖ್ಯವಾಗಿ ಉಸಿರಾಟ ಕ್ರಿಯೆ, ಈ ಉಸಿರಾಟ ಕ್ರಿಯೆಯಿಂದ ಜೀರ್ಣಕ್ರಿಯೆ, ಈ ಪಂಚತತ್ವಗಳು ಪಂಚೇಂದ್ರಿಯಗಳು ಮುಖ್ಯವಾಗಿ ಇರುತ್ತದೆ. ಈ ಪಂಚತತ್ವಗಳು ಈ ಮಾನವನ ಶರೀರದಲ್ಲಿ ಇದ್ದೇ ಇದೆ ಮತ್ತೆ ಅವಶ್ಯಕತೆವಾಗಿದೆ. ಯಾವ ರೀತಿ ನಾವು ತಿಳಿಬೋದು ಅಂದರೆ, ಅಗ್ನಿಯಿಂದ ಜೀರ್ಣಕ್ರಿಯೆ, ಗಾಳಿಯಿಂದ ಉಸಿರಾಟ, ಜಲ, ಜಲ ಇಲ್ಲದಿದ್ದರೆ ನಾವು ಬದುಕಕ್ಕಾಗಲ್ಲ. ಮತ್ತು ಆಕಾಶ ತತ್ವ, ಪಂಚೇಂದ್ರಿಯಗಳು ಆಕಾಶ ತತ್ವಗಳೇ ಹೋಲಿಸಿದ್ದಾರೆ. ಮತ್ತು ವಾಯುತತ್ವ, ಮಾತು. ಈ ರೀತಿ ಪಂಚೇಂದ್ರಿಯಗಳು ಮತ್ತು ಈ ಪಂಚತತ್ವಗಳು ಬಹು ಮುಖ್ಯವಾಗಿದೆ. ಈ ಎಲ್ಲ ಪಂಚಭೂತಗಳನ್ನು ದೇವರು ನಮಗೆ ಕೊಟ್ಟಿರುವ ವರವಾಗಿದೆ. ಹೇಗೆಂದರೆ ಭೂದೇವಿ, ಅಗ್ನಿದೇವಿ, ವಾಯುದೇವ, ಗಂಗಾಮಾತಾ, ಇಂದ್ರದೇವ, ಈ 5 ದೇವರ ವರದಿಂದ ನಾವು ಭೂಮಿಯ ಮೇಲೆ ಬದುಕಲು ಸಾಧ್ಯ. ಇವುಗಳನ್ನೆಲ್ಲ ನಾವು ಪ್ರಕೃತಿಯಲ್ಲಿ ಪಡೆದು ಈ ಪ್ರಕೃತಿ ಕೃತಜ್ಞತೆಯನ್ನು ಸಲ್ಲಿಸುವ ಸಲುವಾಗಿ ದೇವರ ಆರಾಧನೆ ಮಾಡುವುದು ಬಹು ಮುಖ್ಯವಾಗಿರುತ್ತದೆ. ನಾವು ಮುಖ್ಯವಾಗಿ ತಿಳಿಯಬೇಕಾದ ಈ ವಿಷಯ. ದೇವ್ರಿಗೆ ನಮಗೇನು ಸಂಬಂಧ, ನಾವು ದೇವ್ರಿಗೆ ಕೈ ಮುಗಿಬೇಕು ಯಾಕೆ, ಪೂಜೆ ಮಾಡ್ಬೇಕು ಯಾಕೆ ಅನ್ನೋ ಮನೋಭಾವನೆಗಳು ಭಾಳ ಜನಕ್ಕಿದೆ. ಈಗ ಇಲ್ಲಿ ಅರ್ಥ ಆಗುತ್ತೆ ನೋಡಿ, ಪಂಚಭೂತಗಳಲ್ಲಿ ಏನೇನಿದೆ, ವಾಯು, ಅಗ್ನಿ, ಗಾಳಿ, ನೀರು, ಇದರ ಸಹಾಯ ಇಲ್ಲದ ನಾವು ಬದುಕಕ್ಕಾಗುತ್ತಾ? 5 ನಿಮಿಷ ನಾವು ಉಸಿರು ಹಿಡ್ಕೊಂಡು ನಿಲ್ಲಕ್ಕಾಗುತ್ತಾ? ಒಂದು ದಿನ ನೀರು ಕುಡಿದಂಗೆ ಬದುಕಕ್ಕಾಗುತ್ತಾ? ನಾವು ಊಟ ಮಾಡಿದ ಪಚನ ಕ್ರಿಯೆ ಆಗಿಲ್ಲದ ಅಗ್ನಿ ಇಲ್ದಾನೆ ಪಡೆಯೋಕ್ಕಾಗುತ್ತಾ? ಉಸಿರಾಟ, ಮುಖ್ಯವಾಗಿ ಉಸಿರಾಟ. ಈ ರೀತಿ ಎಲ್ಲ ತತ್ವಗಳಿಗೂ ದೇವರು ನಮಗೆ ಕೊಟ್ಟ ವರ ಆಯಿತಾ. ಇದನ್ನು ಯಾವ ಮುಖಾಂತರ ಕೊಟ್ಟಾನ? ಅಗ್ನಿದೇವ, ವಾಯುದೇವ, ಈ ರೀತಿ ಎಲ್ಲರಿಗೂ ಒಂದೊಂದು ಅಧಿಕಾರ ಕೊಟ್ಟು ಅವನ್ನ ನಮಗೆ ಒದಗಿಸಿದ್ದಾನೆ. ಈ ಪ್ರಕೃತಿಯಲ್ಲಿ ನಾವು ಪಡಿತಾ ಇದ್ದೀವಿ. ಭೂಮಿ ತಾಯಿ ಇಲ್ದ ಆಗುತ್ತಾ? ಭೂಮಿಯಿಂದ. ಈ ರೀತಿ ಎಲ್ಲದಕ್ಕೂ ದೇವರ ಅನುಗ್ರಹನೇ ಕಾರಣ. ಈ ಅನುಗ್ರಹವನ್ನು ಪಡೆದು ನಾವು ಕೃತಜ್ಞರಾಗಿ ಆ ದೇವರಿಗೆ ಧನ್ಯವಾದವನ್ನು ತಲುಪಿಸ್ಬೇಕು. ಆ ಧನ್ಯವಾದಗಳನ್ನು ತಲುಪಿಸೋಕ್ಕೋಸ್ಕರ ನಾವು ಕೃತಜ್ಞತೆ ಭಾವನೆಯನ್ನು ತೋರಿಸ್ಬೇಕು ದೇವರಿಗೆ. ಅದು ತೋರ್ಸೋದಕ್ಕೇ ಪೂಜೆ ಪುನಸ್ಕಾರಗಳು ಮಾಡೋದ್ರಿಂದ ದೇವರು ಸಂತೃಪ್ತಗೊಂಡು ಈ ಹೋಮ ಹವನಗಳು ಪೂಜೆ ಮಾಡೋದ್ರಿಂದ, ದೇವರು ಕೊಟ್ಟಿದ್ದನ್ನ ದೇವರಿಗೆ ಅರ್ಪಿಸೋದ್ರಿಂದ ನಿನ್ನಲ್ಲಿ ಏನು ಕೃತಜ್ಞತೆ ಭಾವನೆ ಇದೆ ಅಂತ ಕೇಳ್ತಾನೆ ದೇವರು, ಸರಿನಾ? ನಾವು ಕೃತಜ್ಞತೆ ಭಾವನೆ ಯಾವ ರೀತಿ ಸಲ್ಲಿಸ್ತೇವೆ ದೇವರಿಗೆ ಅಂದರೆ, ಈ ಪೂಜೆ ಪುನಸ್ಕಾರ ನಮ್ಮ ಮನಸ್ಸ ಭಕ್ತಿಯನ್ನು ಅರ್ಪಿಸೋದು. ಅವನೇ ಕೊಟ್ಟಿದ್ದ ದೇಹ, ಅವನೇ ನಿರ್ಮಿಸಿದ್ದಿದೆಲ್ಲ, ಅವನಿಗೆ ನಾವು ಸಮರ್ಪಣೆ ಕೊಡಬೇಕು ಅಷ್ಟೇ. ಅವ್ರು ಕೇಳೋದಷ್ಟೇ. ದೇವ್ರು ಏನು ಹೇಳ್ತಾನೆ, ನೀನು ನನ್ನ ಸಮಯ ಕೊಟ್ಟರೆ ಆವಾಗ ದೇವ್ರ ಒಂದು ಕಿರು ದೃಷ್ಟಿ ನಮ್ಮ ಮೇಲೆ ಬರುತ್ತೆ. ದೇವ್ರು ಇಷ್ಟೆಲ್ಲ ಕೊಟ್ಟಿದ್ದಾನೆ, ಅದಕ್ಕೆ ನಾವು ಅವ್ನ ಕೃತಜ್ಞತೆ ಸಲ್ಲಿಸಿಲ್ಲ ಅಂದರೆ ಆಯ್ತು ಬಿಡಪ್ಪ ನಾನು ಬಿಸಿ ಇದೆ ಅಂತ ಹೋಗ್ತಾನೆ. ಇವತ್ತು ಆಧುನಿಕ ಯುಗದಲ್ಲಿ ಸೈನ್ಸ್ ಮುಂದುವರೆದು ಎಲ್ಲ ನಮ್ಮಿಂದ ಆಗ್ತಾ ಇದೆ ಅನ್ನೋದು ಈಗಿನ ಯುಗದ ಜನತೆಯಲ್ಲಿ ಇದೆ. ಇದನ್ನು ನೀವು ಸತ್ಯವನ್ನು ತಿಳಿಬೇಕಾಗಿದೆ. ಪಂಚಭೂತಗಳು, ಪಂಚೇಂದ್ರಗಳು, ಈ ಪಂಚಭೂತಗಳನ್ನು ದೇವರು ಸೃಷ್ಟಿಸಿದ್ದು, ದೇವರು ನಮಗೆ ಕರುಣಿಸಿದ್ದು, ಇದನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ದೇವರಿಗೆ ಪೂಜೆ ಮಾಡಬೇಕು. ನಮಗೆ ಜ್ಯೋತಿಷ್ಯ ಕೇಳಕ್ಕೆ ಬಂದಾಗ ಹಾಗೆ ಹೇಳ್ತಾರೆ, ಗುರುಗಳೇ, ನಮ್ಮ ಮಗ ದೇವ್ರಿಗೆ ಕೈ ಮುಗಿಯಲ್ಲ, ದೇವ್ರಿಗೆ ಪೂಜೆ ಮಾಡಲ್ಲ, ಬೆಳಿಗ್ಗೆ ಬೇಗ ಏಳಲ್ಲ, ಕರ್ಮಕ್ಕೆ ಯಾರು ಹೊಣೆ? ನಾವು ಹಾಸಿಗೆಯಲ್ಲಿ ಮಲ್ಕೊಂಡು ನನ್ನ ಹಣೆ ಬಾರ ಸರಿ ಇಲ್ಲ ಅಂದರೆ ಯಾರು ಹೊಣೆ? ಅದಕ್ಕೆ ಸೂರ್ಯ ನೋಡಿ, ಸೂರ್ಯದೇವ ಇಲ್ದ ನಾವು ಬೆಳಕಾಗುತ್ತಾ? ಸೂರ್ಯದೇವ ಇಲ್ದೇ ನಮ್ಗೆ ಏನಾದ್ರು ಉತ್ಪತ್ತಿ ಇದೆಯಾ? ಚಂದ್ರ ಇಲ್ದ ಸಸ್ಯ ಉತ್ಪತ್ತಿ ಇದೆಯಾ? ನೋಡಿ, ಎಲ್ಲದಕ್ಕೂ ಒಂದು ಅವಿನಾಭಾವ ಎಷ್ಟು ಬ್ಯೂಟಿಫುಲ್ಲಾಗಿ ದೇವರು ನಮಗೆ ಕರುಣಿಸಿದ್ದಾನೆ ತಾನೆ. ನಾವು ಅದನ್ನೆಲ್ಲ ಉಪಯೋಗಿಸಿದ್ದೇವೆ. ಅದನ್ನೇ ದೇವರು ಏನು ನೋಡ್ತಾನಂದರೆ ಅದಕ್ಕೆ ಶನಿ ಮಹಾತ್ಮನ ನಿರ್ಮಿಸಿದ್ದಾನೆ. ಈ ಪಾಪಗ್ರಹಗಳು ಅಂತ ಹೇಳ್ತೇವಲ್ಲ, ಶನಿ ಮಹಾತ್ಮ, ರಾಹು. ರಾಹು ಅಂದರೆ ಎಲ್ಲಿರ್ತಾನೆ? ನಿಮ್ಮ ಬೆನ್ನಿಂದಿರ್ತಾನೆ. ಶನಿ ದೇವರು ಅಂದರೆ ನೀವು ಮಾಡೋ ಕಾರ್ಯ ಕರ್ಮವನ್ನು ನೋಡ್ಕೊಂಡು ಕುತ್ಕೊಂಡಿರ್ತಾನೆ. ಕರ್ಮ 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 ಅಂತೇವೆ. ಕರ್ಮ ಅಂದ್ರೆ ಏನು ಗೊತ್ತಾ? ನಾವು ಮಾಡೋ ಟೇಕ್ ಆ್ಯಕ್ಷನ್. ನೀನು ಏನು ಮಾಡ್ತೀಯ, ಇವನ್ನೆಲ್ಲ ಬಳಸ್ಕೊಂಡಿದೀಯ, ಇದರಿಂದ ನೀನು ಜಗತ್ತಿಗೆ ಮಾರಕನ ಉಪಯೋಗನ ಅಂತ ಕೇಳ್ತಾನೆ. ಮತ್ತು ಮನೆಗೆ ನಿಮ್ಮ ತಂದೆ ತಾಯಿಗೆ ಏನು ನೀ ಕೊಡುಗೆ ಕೊಡ್ತಾ ಇದೀಯಾ, ಇದನ್ನೆಲ್ಲ ನಾವು ತಿಳ್ಕೊಂಡು ದೇವ್ರಿಗೋಸ್ಕರ ಪೂಜೆ ಅಲ್ಲ, ನನ್ನ ಮನಸ್ಸು ಭಕ್ತಿ, ನನ್ನ ಚಿತ್ತ ಒಳ್ಳೆಯ ಮನಸ್ಥಿತಿ ಬರಲಿ ಅಂತ. ಈ ಒಳ್ಳೆಯ ಮನಸ್ಥಿತಿ ಬರೋಕ್ಕೋಸ್ಕರ ನಾವು ಪೂಜೆ, ದೇವರ ಆರಾಧನೆ ಮಾಡಬೇಕು. ಅದಕ್ಕೆ ಎಲ್ಲರೂ ಹೋಗೋದಕ್ಕೆ ಪೂಜೆ ಮಾಡು ಪೂಜೆ ಮಾಡು ಅಂತ ಹೇಳ್ತಾರೆ. ಮನೆಯಲ್ಲಿ ಹಿರಿಯರು ಹೇಳ್ತಾರೆ, ಹೊರಗಡೆ ಗುರುಗಳು ಹೇಳ್ತಾರೆ. ಯಾಕೆ ಹೇಳ್ತಾರೆ ಅಂದರೆ ನಿನ್ನ ಮನೋಭಾವನೆ ಬದಲಾಗಲಿ, ನಿನಗೆ ಪೂಜ್ಯ ಭಾವನೆ ಬರಲಿ ಅಂತ ಹೇಳೋದೇ ಶಾಸ್ತ್ರ ಅಷ್ಟೇ. ನಾವು ಅದನ್ನ ಬಿಟ್ಕೊಂಡು ಏನೋ ಅಂತ ತಿಳ್ಕೊಂಡಿರ್ತೇವೆ. ಪೂಜೆ ಯಾಕೆ ಮಾಡ್ಬೇಕು ಅನ್ನೋದಕ್ಕೆ ಇದಕ್ಕೆ ನಿಮಗೆ ಇವತ್ತಿನ ದಿನ ಪೂರ್ಣ ಅರ್ಥ ಸಿಕ್ತು ಅಂತ ಹೇಳ್ಬೋದು. ಆದರೆ ಈಗ ನಾವು ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಇದ್ದೇವೆ. ಈ ಪಂಚಭೂತಗಳಿಗೆ ನಿಮಗೇನು ಸಂಬಂಧ, ಯಾಕೆ ಹೇಳ್ತಾ ಇದ್ದೀರಿ ಅನ್ನೋದೇ ಈಗೆಲ್ಲ ನಿಮ್ಮ ಪ್ರಶ್ನೆ, ಸರಿನಾ? ಹೆಂಗೆ ಪ್ರಶ್ನೆ ನೋಡಿ, ಈಗ ಯಾವ ರಾಶಿಗಳಿಗೆ ಯಾವ ತತ್ವಗಳನ್ನು ವಿಂಗಡಿಸಿದ್ದಾರೆ ಇದನ್ನು ನಾವು ತಿಳ್ಕೋಬೇಕು. ಆಯಾ ರಾಶಿಯರಿಗೆ ಆ ಕೆಟಗರಿ ಆ ಗುಣ ಇರುತ್ತೆ ಜಾಸ್ತಿ. ಒಂದೊಂದಾಗೆ ತಿಳಿಯುತ್ತಾ ಹೋಗೋಣ ಇವತ್ತು. ಮೇಷ, ಸಿಂಹ, ಧನಸ್ಸು ಇವರು ಅಗ್ನಿತತ್ವ ರಾಶಿಗಳು ಆಗಿರುತ್ತಾರೆ. ಅದೇ ರೀತಿ ವೃಷಭ, ಕನ್ಯಾ, ಮಕರ ವಾಯುತತ್ವ ರಾಶಿಯಾಗಿರುತ್ತಾರೆ. ಮಿಥುನ, ತುಲಾ, ಕುಂಭ ಭೂತತ್ವ ರಾಶಿಯಾಗಿರುತ್ತಾರೆ. ಕರ್ಕಾಟಕ, ರುಚಿಕ, ಮೀನ ಇವರು ಜಲತತ್ವ ರಾಶಿಗಳು ಆಗಿರುತ್ತಾರೆ. ಈ ರೀತಿ ನಾಲ್ಕು ತತ್ವಗಳನ್ನು ಮೂರ್ಮೂರಾಗಿ ವಿಂಗಡಿಸಿ ನಮ್ಮ ಋಷಿಮುನಿಗಳು ನಮಗೆ ನೀಡಿದ್ದಾರೆ. ಈ ತತ್ವಗಳನ್ನು ತಿಳಿದುಕೊಂಡು ಈ ತತ್ವಗಳ ಆಧಾರಿತ ರಾಶಿಗಳನ್ನು ಬರೀ ನಾವು ಕುಂಡಲಿ, ಜಾತಕ, ನಕ್ಷತ್ರ ಒಂದೇ ನೋಡ್ತೀವಿ. ಅದಕ್ಕೆ ಈ ಅಗ್ನಿತತ್ವ ರಾಶಿಯವರಿಗೆ ಏನು ಗುಣ, ಭೂತತ್ವದವ್ರಿಗೆ ಏನು ಗುಣ ಇರುತ್ತೆ, ವಾಯುತತ್ವದವ್ರಿಗೆ ಏನು, ಜಲತತ್ವದವ್ರಿಗೆ ಏನು, ಇದನ್ನು ಒಂದೊಂದಾಗಿ ಒಂದೊಂದೇ ನಾಳೆಯಿಂದ ತಿಳಿತಾ ಹೋಗೋಣ. ಅಗ್ನಿತತ್ವದ ಬಗ್ಗೆ ವಿಶೇಷವಾಗಿ ತಿಳಿಸ್ತಾ ಇದ್ದೇವೆ. ಈ ತತ್ವಗಳಿಗೂ ರಾಶಿಗಳಿಗೂ ಇರುವ ಗುಣಗಳು ಏನು ಮತ್ತು ವೈಫಲ್ಯಗಳು ಏನು? ಸರಿನಾ? ಅಗ್ನಿ ತತ್ವದ ರಾಶಿಯವರು ಕ್ರಿಯೇಟಿವರ್ ಆಗಿರ್ತಾರೆ, ಪಾರದರ್ಶಕವಾಗಿ ಇರ್ತಾರೆ, ಅಗ್ನಿಯಂತೆ ಪ್ರಜ್ವಲಿಸುತ್ತಾರೆ. ಅವ್ರ ಫೇಸ್ ವ್ಯಾಲ್ಯೂ ಆ ರೀತಿ ಇರುತ್ತೆ. ಮತ್ತು ಅವ್ರಿಗೇನು ಸಮಸ್ಯೆಗಳು? ಅವ್ರಿಗೆ ಅಗ್ನಿ ಅಂದರೆ ಉರಿ, ಉಷ್ಣತೆ, ಈ ರೀತಿ ಅದರ ಸಮಸ್ಯೆಯಿಂದ ಅವರು ಬಳಲ್ತಾ ಇರ್ತಾರೆ. ಈ ವಿಷಯವಾಗಿ ಒಂದೊಂದೇ ತತ್ವಗಳನ್ನು ಪ್ರತಿದಿನ ನೋಡುತ್ತಾ ಹೋಗೋಣ. ಈ ದಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.